ಮದ್ದೂರು ತಾಲೂಕು ದೊಡ್ಡರಸಿನಕೆರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಡಿಎಚ್ ಮಹೇಶ್ ಹಾಗೂ ಉಪಾಧ್ಯಕ್ಷರಾಗಿ ಬೋರಲಿಂಗಯ್ಯ ಅವರು ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ನೂತನ ಆಡಳಿತ ಮಂಡಳಿಗೆ ಬೇಕಾಗಿದ್ದ ಒಟ್ಟು 11 ಸ್ಥಾನಗಳಲ್ಲಿ ಜೆಡಿಎಸ್ನ ಡಿಸಿ ತಮ್ಮಣ್ಣ ಅವರ ಬೆಂಬಲಿಗರು 10 ಮಂದಿ ಆಯ್ಕೆಯಾದರೆ, ಕಾಂಗ್ರೆಸ್ ಬೆಂಬಲದಿಂದ ಒಬ್ಬರು ಆಯ್ಕೆಗೊಂಡಿದ್ದಾರೆ. ಹಾಗಾಗಿ ಶನಿವಾರ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳಾದ ಡಿಎಚ್ ಮಹೇಶ್ ಅವರು ಅಧ್ಯಕ್ಷ ಸ್ಥಾನಕ್ಕೆ, ಬೋರಲಿಂಗಯ್ಯ ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದರು. ಇವರನ್ನು ಹೊರತುಪಡಿಸಿ ಬೇರಾರು ನಾಮಪತ್ರ ಸಲ್ಲಿಸದ ಕಾರಣ ಇವರನ್ನು ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣಾಧಿಕಾರಿ ಆಯ್ಕೆಗೊಳಿಸಿದ್ದಾರೆ. ನೂತನ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ನಿರ್ದೇಶಕರನ್ನು ಗ್ರಾಮದ ಮುಖಂಡರು, ಯಜಮಾನರು ಪಟಾಕಿ ಸಿಡಿಸಿ ಅಭಿನಂದಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಡಿಎಚ್ ಮಹೇಶ್ ಅವರು ಶನಿವಾರ ಸಂಜೆ 5 ಗಂಟೆಯಲ್ಲಿ ಮಾತನಾಡಿ, ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರ ಬೆಂಬಲದಿಂದ ಇಂದು ಸೊಸೈಟಿ ಅಧಿಕಾರವನ್ನು ಪಡೆದುಕೊಂಡಿದ್ದೇನೆ. ನಮ್ಮ ಅವಧಿಯಲ್ಲಿ ಯಾವುದೇ ಚ್ಯುತಿ ಬಾರದ ರೀತಿಯಲ್ಲಿ ಕೆಲಸ ನಿರ್ವಹಿಸುತ್ತೇನೆ ಎಂದರು. ಇದೇ ವೇಳೆ ಜೆಡಿಎಸ್ ಮುಖಂಡರಾದ ಗುರುದೇವರಳ್ಳಿ ಅರವಿಂದ್, ನೂತನ ನಿರ್ದೇಶಕರಾದ ಎಂ ಚಿಕ್ಕುಚ್ಚೇಗೌಡ, ಡಿಎಲ್ ಪ್ರದೀಪ್, ಅನಿತಾ, ಲತಾ, ರವಿ, ನಂದೀಶ್, ಡಿಎಸ್ ಸತೀಶ್, ಚಿಕ್ಕಣ್ಣ, ಮುಖಂಡರಾದ ನಗರಕೆರೆ ಸಂದೀಪ್, ನಾಗೇಂದ್ರ, ಶರತ್, ಆನಂದ, ದೀಪು, ಪ್ರಕಾಶ, ಅಭಿ, ಡಿಎಸ್ ಮಹೇಶ್, ಶಿವಲಿಂಗ, ಪುರುಷೋತ್ತಮ್, ರಾಜು, ಪುಟ್ಟಸ್ವಾಮಿ, ಉಮೇಶ, ಕಿರಣ ಸೇರಿದಂತೆ ಹಲವರಿದ್ದರು.
ಅವಿರೋಧವಾಗಿ ಆಯ್ಕೆ ಮಾಡಿ ನನ್ನನ್ನು ಅಧ್ಯಕ್ಷ ಸ್ಥಾನಕ್ಕೆ ಕೂರಿಸಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ಬೋರ್ಲಿಂಗಯ್ಯರವರನ್ನ ಕೂರಿಸಿದ್ದಾರೆ. ನನ್ನ ಅವಧಿನಲ್ಲಿ ನಾನು ಏನು ಕೆಲಸಗಳ ಕಾರ್ಯಗಳು ಮಾಡಬೇಕು, ಇವರುಗಳ ನೇತೃತ್ವದಲ್ಲಿ ಮತ್ತು ನಮ್ಮ ನಾಯಕರಾದ ಡಿ.ಸಿ. ತಮ್ಮಣ್ಣನವರ ಆಶೀರ್ವಾದಗಳೊಂದಿಗೆ ನಾನು ಏನು ಕೆಲಸ ಮಾಡಬೇಕು, ಆ ಕಾರ್ಯನ ನಾನು ನನ್ನ ಅವಧಿನಲ್ಲಿ ಚಾಚು ತಪ್ಪದೆ ಮಾಡಿ ಮುಗಿಸ್ತೇನೆಂದು ಒಂದೆರಡು ಮಾತನ್ನು ಆಡೋ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ವಂದನೆಗಳು.